Hi, welcome back to my channel. ಈ ವಿಡಿಯೋದಲ್ಲಿ ಪೋಲಿಯೋ ಬಗ್ಗೆ ಜಾಗೃತಿ, ಲಸಿಕೆಯ ಇಂದ ಆಗುವ ಅನುಕೂಲತೆಗಳನ್ನು ಮತ್ತು ಲಸಿಕೆಯ ಅವಶ್ಯಕತೆಗಳು. ಪೋಲಿಯೋ ಒಂದು ವೈರಸ್ ಆಗಿದ್ದು ಅದು ಸೋಂಕಿತ ವ್ಯಕ್ತಿಯ ಕೆಮ್ಮು ಮತ್ತು ಮಲದಿಂದ ಹರಡುತ್ತದೆ. ಇದು ಮೆದುಳಿನ ಸೋಂಕು ಮತ್ತು ಪ್ಯಾರಲೈಸಿಸ್ ಕಾರಣವಾಗುತ್ತದೆ. ಪೋಲಿಯೋ ಲಸಿಕೆಯನ್ನು ತೆಗೆದುಕೊಳ್ಳುವ ಮೂಲಕ ಪೋಲಿಯೋವನ್ನು ತಡೆಗಟ್ಟಬಹುದು. 5 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ಪೋಲಿಯೋ ಲಸಿಕೆ ನೀಡಲೇಬೇಕು. ಲಸಿಕೆಯನ್ನು ಹುಟ್ಟಿದಾಗ 1.5 ತಿಂಗಳು, 2.5 ತಿಂಗಳು, 3.5, 1.5 ವರ್ಷ ಮತ್ತು ಪಲ್ಸ್ ಪೋಲಿಯೋ ನೀಡಲಾದಾಗೆಲ್ಲ ನೀಡಬೇಕು. ಲಸಿಕೆಗಳನ್ನು ಹತ್ತಿರದ ಅಂಗನವಾಡಿ ಕೇಂದ್ರಗಳು, ಸರಕಾರಿ ಆಸ್ಪತ್ರೆಗಳು, ಸರಕಾರಿ ಶಾಲೆಗಳು, ಬಸ್ ನಿಲ್ದಾಣಗಳು, ರೈಲ್ವೆ ನಿಲ್ದಾಣಗಳು ಲಭ್ಯವಿರುತ್ತದೆ.
ರಾಜ್ಯಾದ್ಯಂತ ಮಾರ್ಚ್ 3ನೇ ತಾರೀಕಿಂದ 6ನೇ ತಾರೀಕುವರೆಗೆ ಎಲ್ಲ ಹತ್ತಿರದ ಕೇಂದ್ರಗಳಲ್ಲಿ ಲಸಿಕೆಗಳನ್ನು ನೀಡುತ್ತಾರೆ. ತಪ್ಪದೇ ನಿಮ್ಮ ಮಕ್ಕಳಿಗೆ ಲಸಿಕೆಗಳನ್ನು ಹಾಕಿಸಿ ದಯವಿಟ್ಟು. ಮತ್ತು ಅಂಗವಿಕಲತೆಗಳನ್ನು ನಾವು ತಡೆಗಟ್ಟಬಹುದು.
ನಮ್ಮ ಮಕ್ಕಳಿಗೆ ಲಸಿಕೆಗಳನ್ನು ನೀಡುವ ಮೂಲಕ ನಮ್ಮ ದೇಶವನ್ನು ಪೋಲಿಯೋ ಮುಕ್ತವಾಗಿಸೋಣ. ಹೆಲ್ದಿ ಬೇಬಿ ಇದ್ದರೆ ಹೆಲ್ದಿ ಸಿಟಿಸನ್, ಹೆಲ್ದಿ ರಾಜ್ಯ ಆಗುತ್ತದೆ.